ಹೋಗ್ಲಿಕ್ಕೆ ಮನಸ್ಸುಂಟು, ನೀವು ದಾರಿ ಮಾಡಿ ಕೊಡ್ಬೇಕು.
ನಮ್ಮ ಅಭಿಮಾನಿ ಅಂತೆ, ಇರ್ಲಿ ಪರವಾಗಿಲ್ಲ, ಮನೆಗೆ ಹೋದ್ಮೇಲೆ ನೋಡ್ಕೊಳ್ತಾರೆ ಅವರು. ಬಾಯ್ಸ್, ನೀವು ಹಂಗೆಲ್ಲ ಇದೆಲ್ಲ ಮಾಡಬೇಡಿ. Hi, hello, welcome back to my YouTube channel guys. ನಾವು ಇವತ್ತೆಲ್ಲ ಒಟ್ಟಿಗೆ Deviramma betta ಹತ್ತಕ್ಕೆ ಹೋಗ್ತಿದೀವಿ. ನಮ್ದು ಗ್ರೂಪ್ ಸ್ವಲ್ಪ ಸಣ್ಣದಾಗಿದೆ. ಲಾಸ್ಟ್ ಟೈಮ್ ಬೈಕಲ್ಲಿ ಹೋಗಿದ್ವಿ, ಈ ಸರಿ ಕಾರಲ್ಲಿ ಹೋಗ್ತಿದೀವಿ. ಇವರೇನ ದನಿ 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 ಅಂತೇಳಿ ನಂದೀಶ್ ಅವರು ಇಲ್ಲಿ ಹಿಂದ್ಗಡೆ ಇದಾರೆ ನೋಡಿ, ಇವರು ರಾಕೇಶ್. ಆಮೇಲೆ ನಮ್ದು ಇವ್ರು ಗೊತ್ತಲ್ಲ, ಲಾಸ್ಟ್ ಟೈಮ್ ನಾವು ಸನ್ಯಾಸಿ ಆಗಬಹುದು ಅಂತೇಳಿ, ಅವರೇ ನಮ್ಮ ಮಂಜಣ್ಣ. ಆಕ್ಚುಲಿ ಅವ್ರಿಗೆ ನೋಡೋಣ, ಈಗ ಬೆಟ್ಟ ಹತ್ತೋದ್ರಿಂದ ನೆಕ್ಸ್ಟ್ ಇಯರ್ಗೆ ಒಂದು ಮದುವೆ ಏನಾರು ಆಗುತ್ತಾ ಅನ್ನೋ ಒಂದು ಆಶಯದಿಂದ ಹೋಗ್ತಾ ಇದೀವಿ. ನಾವು ಫೈನಲಿ ನಮ್ಮ ಪಾರ್ಕಿಂಗ್ ಪ್ಲೇಸ್ಗೆ ಬಂದಿದ್ದೀವಿ. ಪಾರ್ಕಿಂಗ್ ಮಾಡಿಬಿಟ್ಟು ವೆಹಿಕಲ್ ಎಲ್ಲ ಪಾರ್ಕ್ ಮಾಡಿದ್ವಿ. ಪಾರ್ಕಿಂಗ್ ಮಾಡಿಬಿಟ್ಟು ಈಗ ನಡೆಯೋಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. ತುಂಬ ಕ್ರೌಡ್ ಇದೆ ಅಂತೇಳಿ ಹೇಳ್ತಿದ್ದಾರೆ.
ಕಡ್ಡಿಯಲ್ಲಿತ್ತು.
ಮೇಲೋಗಿ ನೋಡೋಣ ಹೆಂಗಿದೆ, ಕ್ರೌಡ್ ಇದೆಯಾ ಏನಿದೆ ಅಂತೇಳಿ. ಆಯಿತಾ, ಕಡ್ಡಿ ಬಿಟ್ಟು ಬಂದಿದ್ದೀವಿ ಬ್ರೋ. ಸ್ಟಿಕ್ ಎಲ್ಲ ಇಟ್ಕೊಂಡು ಮೇಲೆ ಹತ್ತಕ್ಕಾಗಲ್ಲ, ಕಷ್ಟ ಇದೆ. ಸೊ ಅದಕ್ಕೆ ಕಡ್ಡಿ ಬಿಟ್ಟಿದ್ದೀವಿ. ಈಗ ಸೆಲ್ಫ್ ಒಂದು ಸೂ ಫ್ರಮ್ ಸೋ ಅಲ್ಲಿ ಸ್ವಾಮೀಜಿ ಇದ್ದಾರಲ್ಲ, ಅವ್ರ ಥರನೇ ಹೋಗ್ಲಿಕ್ಕೆ ಮನಸ್ಸುಂಟು, ದಾರಿ ಮಾಡಿ ಕೊಡಬೇಕು ಅಷ್ಟೇ. ಆದರೆ ದಾರಿಲೆಲ್ಲ ಫುಲ್ ಜನ ಉಂಟು, ಬೆಟ್ಟದಲ್ಲೂ ಸಹ ಜನ ಸಾಗರ ಉಂಟು ಅನ್ನೋ ಸುದ್ದಿ ಉಂಟು. ನಮ್ದು ಸ್ವಾಮೀಜಿ ನಿತ್ಯಾನಂದ ಸ್ವಾಮೀಜಿ ಪುಂಡಿಲ್ ಬಿಸಿ.
ಪುಂಡಿ ಅಲ್ಲ,
ಯಾವಾಗ ನೋಡಿದ್ರು ಬರೀ ಪುಂಡಿನೇ.
ತನಿಖೆ ಮಾಡ್ತಿದ್ದೀನಿ, ಎಷ್ಟೊತ್ತಾಗುತ್ತೆ ಏನೋ ಅಂತ ಕೇಳ್ತಾ ಇದ್ದೀನಿ. ನಮ್ಮಲ್ಲಿ ಲಾಗರ್ಗಳು ಮಾರಿದಾರೆ ಮಾರ.
ಇವರಿಗೆ ಅವಾಗ ಒಂದು ಫೋನ್ ಬಂದಿತ್ತು ಭೀಮಾ ಅಂತೇಳಿ, ಭೀಮಾವತಿನ ಭೀಮಾ ಅಂತ ಶಾರ್ಟ್ ಆಗಿ ಹಾಕೊಂಡ್ಬಿಟ್ಟಿದ್ದಾರೆ.
ಅಯ್ಯೋ, ನಾನ್ ಸತ್ತೋಯ್ತೀನಿ ಕಣಣ್ಣ, ಅಣ್ಣ, ನನ್ನ ಕೈಲಾಯ್ತಾ ಇಲ್ಲ.
ನಂದೀಶ್ ಯಾರೀಗ ಆಂಗ್ರಿ ಬರ್ಡಾ? ನಂದೀಶ್ ಬೆಟ್ಟ ಹತ್ತಕ್ಕೆ ಶುರು ಮಾಡಿದೀವಿ. ಆಲ್ಮೋಸ್ಟ್ ಹತ್ತೋರ್ಗಿಂತ ಇಳಿಯೋರ್ ಸಂಖ್ಯೆನೇ ಜಾಸ್ತಿ ಆಗಿದೆ. ದೂರದಲ್ಲೊಂದು ಆ್ಯಂಬುಲೆನ್ಸ್ ಸೌಂಡ್ ಕೇಳಿಸ್ತಿದೆ. ಬಟ್ ಏನಾದ್ರು ಕೆಲವೊಂದು ಇನ್ಸಿಡೆಂಟ್ಗಳಾಗುತ್ತೆ, ಜಾರಿ ಬೀಳೋದು ಈ ಥರ ಎಲ್ಲ ಇನ್ಸಿಡೆಂಟ್ಗಳು ಈ ಟೈಮ್ನಲ್ಲಿ ಸ್ವಲ್ಪ ಆಗುತ್ತೆ. ಓ, ಮೇ ಬಿ ಬಂತು ಆ್ಯಂಬುಲೆನ್ಸ್, ಆ್ಯಂಬುಲೆನ್ಸ್ ಬಂತು. ಆ್ಯಂಬುಲೆನ್ಸ್ಗಳ ಸಂಖ್ಯೆ ಜಾಸ್ತಿ ಆಗಿದೆ, ಏನಾಗಿದೆ ಅನ್ನೋದು ಗೊತ್ತಿಲ್ಲ. ಬಟ್ ನಮ್ಮ ಬ್ಯಾಚಲ್ಲಿರೋ ನಾಲ್ಕು ಜನದಲ್ಲಿ ಇವರಿದ್ದಾರೆ ಇಬ್ರು ಆಲ್ರೆಡಿ ಏನೋ ಪುಷ್ಪಕ ವಿಮಾನ ಬೇಕಂತ ಇವ್ರಿಬ್ರಿಗೆ. ಫ್ರೀಯಾಗಿ ಕೊಟ್ಟಿದ್ದಾರೆ, ಅದ್ರ ಜೊತೆಗೆ ಕಿತ್ಲೆ ಹಣ್ಣು ಫ್ರೀಯಾಗಿ ಕೊಟ್ಟಿದ್ದಾರೆ. ಪಾನ್ಕ ಕಿತ್ಲೆ ಹಣ್ಣು ತಗೊಂಡು ನಾವು ಪಯಣವನ್ನು ಮುಂದುವರಿಸಿದ್ದೇವೆ. ಆಗ್ಬೇಡಿ, ಫೈನಲಿ ನಾವು ಎಂಟ್ರಿ ಬಂದಿದ್ದೀವಿ.
ನಂಗೆ ಒಂದು
ಎಂಟ್ರಿಯಿಂದ step bro. Okay Manju bro, ನೀವಿದ್ದೀರಾ ಹಿಂದೆ?
ನಾವು ಒಂಚೂರು ಹಿಂದೆ ಇದೀವಿ.
ಓಕೆ, ಬೆಟ್ಟದ ಸ್ಟಾರ್ಟಿಂಗ್ ಪಾಯಿಂಟ್ ಫುಲ್ಲು ಜನಸಾಗರ. ಅದೆಲ್ಲ ಒಳ್ಳೆ ದಾರಿ, ಇದೆಲ್ಲ ಕಳ್ಳ ದಾರಿ.
ತಾನೆ.
ಪಂಜು, ನೀವ್ ಯಾಕೆ ಕಳ್ದಾರಿಲಿ ಹೋಗ್ತಿದ್ದೀರಾ? ಬೇಗ ದೇವ್ರೇನಾದ್ರು ಓಡೋಗ್ತಾರಾ? ನಾಳೆ ತನಕ ದರ್ಶನ ಕೊಡ್ತಾರೆ, ಅರ್ಜೆಂಟ್ ಮಾಡಬಾರ್ದು ಯಾಕೆ? ಹಾ, ಇವರು ಫುಲ್ಲು ಬಾಡಿ ಫುಲ್ಲು ಸೋತು ಸೊರಗೆ ಹೋಗಿದೆ. ಇವರಿಬ್ರು ಆಕ್ಚುಲಿ ಇವರು ಫುಲ್ ಸುಸ್ತಾಗಿದ್ದಾರೆ, ಬಟ್ ಜೋಶಲ್ಲಿ ಇರೋ ಥರ ತೋರಿಸ್ಕೊಳ್ತಿದ್ದಾರೆ ಅಷ್ಟೇ. ನಾವು ಆಲ್ರೆಡಿ ಬೆಟ್ಟದ ಹತ್ರ ಬಂದಿದ್ದೀವಿ, ಕಾಣಿಸ್ತಿದೀವಲ್ಲ ಬೆಟ್ಟ ಸ್ಟಾರ್ಟಿಂಗ್ ಪಾಯಿಂಟು, ಬೆಟ್ಟ ತುದಿ ಅಲ್ಲಿದೆ, ಅಲ್ಲಿಗೆ ಹೋಗಬೇಕು.
ಹಾ, ಹಿಂದ್ಗಡೆ
ಅಲ್ಲಿಗೆ ಹೋಗೋ ತನಕ ವೀಡಿಯೋ ಮಾಡೋದು ಸ್ವಲ್ಪ ಕಷ್ಟ, ಯಾಕಂತೇಳಿ ಮಳೆ ಬಂದು ಜಾಸ್ತಿ ಇರೋದ್ರಿಂದ ವೀಡಿಯೋ ಮಾಡೋದೆಲ್ಲ ಸ್ವಲ್ಪ ಕಷ್ಟ ಆಗಿದೆ.
ಕಿತ್ಲೇನಲ್ಲ.
ಬಟ್ ಆದರೂ I will try my. ಅಲ್ಲೆಲ್ಲ ಫುಲ್ ಜನಸಾಗರ, ಎಲ್ಲ ಕುತ್ಕೊಂಡು ಕಿತ್ಕೊಂಡು ಎಲ್ಲ ಇಳಿಯುವ ಸೀನ್ಗಳೆಲ್ಲ ಕಾಣಿಸ್ತಿದೆ. ಏ ಬರ್ತಿದ್ದಣ್ಣ, ನೀವು ಯೂಟ್ಯೂಬಲ್ಲಿ ಬರ್ತೀರಾ? ಹಾಂ, ನಿಮ್ಮ ಹೆಸರು ಹೇಳಿ. ಬೆಳ್ತಂಗಡಿ. ಅವರು ಉಡುಪಿಯಿಂದ ಬೆಳ್ತಂಗಡಿಯಿಂದ ಬಂದಿದ್ದಾರೆ. ನೋಡಿದ್ರಲ್ಲ, ಅವ್ರು ಲಾಗ್ ಅಂತ ಕೇಳ್ತಿದ್ದಾರೆ. ಹೌದು, vlog YouTube channel Vishu Poojari, ಗೊತ್ತುಂಟಲ್ಲ ಎಲ್ರಿಗೂ. ಲೈಕ್, ಸಬ್ಸ್ಕ್ರೈಬ್ ಅಂಡ್ ಶೇರ್ ಮಾಡಿ ಗಾಯ್ಸ್,
ಹಂಗೆ ನಮ್ದೊಂದು ಮೆಸ್ಸಿ ಆಫ್ ನೇಚರ್ ಅಂತ ಅಕೌಂಟ್ ಇದೆ, ಅದನ್ನ ಟಿಕ್ ಮಾಡಿ ಕ್ಲಿಕ್ ಮಾಡಿ.
ಟಿಕ್ ಮಾಡಿ. ಇವರು ಅಷ್ಟೇ, ಇವ್ರದ್ದು ಒಂದು ಇದೆ ಅಂತೇನೋ.
ಮೆಸ್ಸಿ ಆಫ್ ನೇಚರು ಮರದ್ದು ಡಿ ಪಿ ಬರುತ್ತೆ,
ಹಾಂ ಹಾಂ ಮೆರ್ಸಿ ಆಫ್ ಮೇಜರ್ ನೇಚರ್ ಅಂತೇಳಿ ನೇಚರ್ನ ನೋಡ್ಬೋದು.
ಫ್ರೀಯಾಗಿ ನೇಚರ್ ನೋಡೋ ಒಂದು ಅವಕಾಶ.
ಯಾಕಂತ ಹೇಳಿದ್ರೆ ಅವ್ರು ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿ ಇರೋದು, ಹಾಗಾಗಿ ನೇಚರ್ನ ಸವಿಯಂಥವ್ರಿಗೆ ಒಳ್ಳೆ ಹಬ್ಬದೂಟ.
ನಾವು ಸಿಟಿ ಡಿಪಾರ್ಟ್ಮೆಂಟ್ ಇರೋದು ವಿಷಯ.
ಜಾಲಿ ಜಾಲಿ, ಹೊಟ್ಟೆಲೆಲ್ಲ ಫುಲ್ ಖಾಲಿ.
Congratulation brother.
Almost ಪೀಕಿಗೆ ಬಂದಿದ್ದೀವಿ, ಇನ್ನೇನು ಸ್ವಲ್ಪ ಇದೆ. ಇಲ್ಲೆಲ್ಲ ರೋಪ್ ಕಟ್ಟಿದ್ದಾರೆ, ತುಂಬ ಜಾಸ್ತಿ ಇರೋದ್ರಿಂದ ಆಲ್ಮೋಸ್ಟ್ ಹತ್ತತ್ರ. ಬಟ್ ವೆದರ್ ಮಾತ್ರ ತುಂಬ ಸೈಕ್ ಆಗಿದೆ. ನಾನು ಬ್ಯಾಕ್ಗ್ರೌಂಡಲ್ಲಿ ಕಾಣಿಸ್ತಿರ್ಬೋದಲ್ಲ, ವೆದರ್ ತುಂಬ ಸೈಕ್ ಆಗಿದೆ. ತಾಯಿಯ ದರ್ಶನಕ್ಕೆ ಫೈನಲಿ ಆದರೂ ಲಾಸ್ಟ್ ಸ್ಟೆಪ್ ಬಾಕಿ ಇದೆ. ಎಂಟ್ರಿ, ಮತ್ತೊಂದು ಎಂಟ್ರಿ, ಕೊನೆಯ ಎಂಟ್ರಿ ಬಂದಿದ್ದೀವಿ. ರಾಡ್ ಗೀಡೆಲ್ಲ ತುಂಡಾಗಿ ಪುಡ್ ಪುಡಿಯಾಗಿ ಎಲ್ಲ ಒಂದೊಂದು ದಿಕ್ಕಲ್ಲಿ ಬಿದ್ದಿದೆ. ಇದು ಫೈನಲ್ ಸ್ಟೆಪ್ಪಿಗೆ ಬಂದಿದ್ದೀವಿ.
ಸುಮಾರು ದೂರ ಒಂದ್ ಐದಾರು ಕಿಲೋಮೀಟರ್ ಬೆಟ್ಟನ ಹತ್ಬೇಕಿರ್ಲಿ ಮ್ಯಾಗೆ.
But crowd okay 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 ಅಂತ ಹೇಳಿದ್ರೆ ಎರಡು ದಿನ ಬಿಟ್ಟಿರೋದ್ರಿಂದ ಕ್ರೌಡ್ ಸ್ವಲ್ಪ ಕಮ್ಮಿನೇ ಇದೆ ಅನ್ಸುತ್ತೆ, ಅಥವಾ ಟೈಮ್ ಆಗಿರೋದಕ್ಕೋಸ್ಕರ ಕ್ರೌಡ್ ಕಮ್ಮಿ ಆಗಿರ್ಬೇಕು. ಯಾಕಂದ್ರೆ ನಾವು ಈಗ ಆಲ್ರೆಡಿ ನಾಲ್ಕು ಗಂಟೆ ಆಗಿದೆ, ಐದು ಗಂಟೆ ಮೇಲೆ ಕ್ಲೋಸ್ ಇರೋದ್ರಿಂದ ನಾಲ್ಕು ಗಂಟೆ ಆಗಿದೆ, ನಾಲ್ಕು ನಾಲ್ಕೂವರೆ ಆಗಿದೆ. ಹಾಗಾಗಿ ಕ್ರೌಡ್ ಕಮ್ಮಿ ಇದೆ, ಆರಾಮಾಗಿ ಹೋಗ್ಬೋದು. ಈಗ ಅದೆಲ್ಲ ಇಳಿಯೋರ ಸಂಖ್ಯೆನೇ ಜಾಸ್ತಿ ಇದೆ. ಕಡ್ಡಿ ಇಟ್ಕೊಳ್ಬೇಕಿತ್ತ ರಾಕೇಶ್?
ಒಂದ್ ದೊಡ್ಡ ಮೈಕು, ಕಸದ ಗಾಡಿದೊಂದ್ ಮೈಕು, ವಾಯ್ಸಿಗೆ ವಾಯ್ಸಿಗೆ
ಆಮೇಲೆ ಬೇರೆ ಹಾ ಹೋಗ್ಲಿಕ್ಕೆ ಮನಸ್ಸುಂಟು, ದಾರಿ ಮಾಡಿ ಕೊಡ್ಬೇಕು. ನೀವು ಬೆಂಗಳೂರಿಂದ ಬಂದ್ರ? ಬೆಳಗಿನ ಜಾವ ಇವರು ಇವರು ಹಿಂದ್ಗಡೆ ಇಬ್ರು ಬರೀ ಏನೇನೋ ಮಾತಾಡ್ತಿರ್ತಾರೆ. ಇವರಿಬ್ರು
ಇವ್ರು ಯಾರ ಕೈ ಹಿಡ್ಕೊಂಡು ನಿಂತವ್ರ ಹಿಂದ್ಗಡೆ.
ಹತ್ಬೇಕು. ರಾಕೇಶ್ ಬಾ, ಎಲ್ಲಿದ್ದೀರಾ? ಓ ಇಲ್ಲಿ ಇಲ್ಲಿದ್ದಾರೆ ಇಲ್ಲಿದ್ದಾರೆ. ಏಯ್ ಆಲ್ವೇಸ್ ನೀವು ಆರ್ ಸಿ ಬಿ ಫ್ಯಾನ್ಸಾ? ಹೌದು. ನೋಡೋಣ, ಇವ್ರು ಆರ್ ಸಿ ಬಿ ಫ್ಯಾನ್ಸ್
ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ.
ನೋಡಿ, ಇವ್ರು ಆರ್ ಸಿ ಬಿ ಫ್ಯಾನ್ಸ್ ಅಂತೆ. ಎಲ್ಲಿದ್ದೀರಾ ಬಾಯ್ಸ್?
ಓಕೆ, ಎಲ್ಲ ಬೆಟ್ಟ ಹತ್ತಿ ಹೋಗ್ತಾ ಇದೀವಿ.
ಬೆಟ್ಟ ಹತ್ತಾ ಇದೀವಿ.
ಇವರೆಲ್ಲ ಇಲ್ಲೇ ಸಿಕ್ಕಿರೋರು. ಆಯ್ತು, ಅವರಲ್ಲಿ ಮೇಲ್ಗಡೆ ಕುತ್ಕೊಂಡು ಮುಂದೆ ಹೋಗಿ ಮುಂದೆ ಹೋಗಿ ಅಂತ ಹೇಳ್ತಿದ್ದಾರೆ. ಆಯ್ತಾ, ಆಯ್ತು. ಕೆಳಗಡೆ ಎಣ್ಣೆ ಬಟ್ಟೆದು ಇತ್ತು, ದುಡ್ಡು ಕೊಟ್ಟು ದೀಪ ಹಚ್ಚಕ್ಕೆ ಎಣ್ಣೆ ಬಟ್ಟೆ ಇತ್ತು ನಾಳೆ.
ದೇವ್ರಿಗೆ ದೀಪ ಹಚ್ಚಕ್ಕೆ.
ಸೊ ಆಯ್ತಾ, ಇವರಿಬ್ರು ಇಲ್ಲಿ ಕಾಣಿಸ್ತಿದಾರಲ್ಲ, ಇವರಿಬ್ರಿಗೆ ತುಂಬಾ ಬೇಜಾರಿದೆ, ಮನ್ಸಿ ತಗೊಂಡಿದ್ದಾರೆ, ಜನ ರಶ್ ಆಗಿಲ್ಲ ಈಗ.
ಇನ್ನೊಂದ್ಸರಿ ನೆಕ್ಸ್ಟ್ ಟೈಮ್ ರಶ್ ಆಗ್ಲಿ ಅಂತ.
ಅವ್ರು ನೆಕ್ಸ್ಟ್ ಟೈಮ್ ನನ್ನ ಜೊತೆ ಬರಲ್ಲ ಅಂತ. ಯಾಕಂತ ಹೇಳಿದ್ರೆ ಲಾಸ್ಟ್ ಟೈಮ್ ಲಾಸ್ಟ್ ಟೈಮು ನಾವು ಹಿಂದಿನ ದಿನ ಬಂದಿದ್ವಿ, ನಾಲ್ಕು ಗಂಟೆ ಅಷ್ಟೊತ್ತಿಗೆ ಬಂದಿದ್ವಿ, ಯಾರು ಇರಲಿಲ್ಲ, ನಾವೇ ಒಂದು ಆರು ಜನ ಬೇಗ ಬಂದಿದ್ವಿ. ಸೊ ಹಂಗಾಗ್ಬಿಟ್ಟು ಈ ಸರಿನೂ ಬೇಗ ಬಂದಿದ್ದೀವಲ್ಲ, ಅದು ನಮ್ಮ ಟೈಮಿಂಗ್ಸ್ ಕರೆಕ್ಟ್ ಆಗಿದೆ. ಹೋಯ್ತಾಯ್ತಲ್ಲ.
ಗೊತ್ತಿಲ್ಲ ಶಿವನೇ ಭಕ್ತಿದಾರಿಯು, ಗೊತ್ತಿಲ್ಲ ಶಿವನೇ ಭಕ್ತಿದಾರಿಯು, ಗೊತ್ತಿರುವುದೊಂದೇ ದೈವ ಬಾರಿ.
ಈ ಎರಡುವರೆಗೆ ಹತ್ತು ಬಂದ್ವಿ, ನಾಲ್ಕುವರೆ ಅಷ್ಟೊತ್ತಿಗೆ ಇಲ್ಲಿ ಬಂದಿದ್ವಿ. ಕಷ್ಟಪಟ್ಟು ಬಂದಿರ್ತೀವಿ, ಒಂದ್ ಎರಡು ನಿಮಿಷ ನಿಲ್ಲಕ್ ಬಿಡಲ್ಲ, ಬಟ್ ಬೇಜಾರಾಗುತ್ತೆ. ಬಟ್ ಏನ್ ಮಾಡೋದು, ಏನ್ ಮಂದಾಸ ಫುಲ್ ಜೋಶಲ್ಲಿ ಇದೀವಿ ನೋಡಿ ಎಲ್ಲ ಬಾಯ್ಸ್ ಹೆಂಗಿದ್ದೀರಾ ಜೋಶ್.
ಅವ್ನ ಮುಖದಲ್ಲಿ ಮಂದಾಸ ಏನು ಹಂಗೆ ಇದೆ ನಮ್ಗೆ. ಎರಡು ಗಂಟೆ ಕಷ್ಟಪಟ್ಟು ಹತ್ತಿದಕ್ಕೂ ಎರಡು ನಿಮಿಷದಲ್ಲಿ
ಏ ಎರಡು ನಿಮಿಷದಲ್ಲಿ ದರ್ಶನನೇ ಮುಗೀತು. ಏನ್ ಮಾಡ್ತೀರಾ, ಜಾಸ್ತಿ ಹೊತ್ತು ನಿಲ್ಲಕ್ ಬಿಡಲ್ಲ, ಕ್ರೌಡ್ ಜಾಸ್ತಿ ಇರೋದ್ರಿಂದ. ಏ ಬಾ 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 ಇಲ್ಲಿ, ಓಯ್ ಬಾರಾ ಬಾ ಮಾರ ಇಲ್ಲಿ, ಬಾ ಬಾ ಬಾರ ಇಲ್ಲಿ. ಏ ಅವರು ನಮ್ಮ ರಾಕಿರೋರು ಲಾಕ್ ಆಗಿದ್ದಾರೆ, ರಾಕೇಶ್ ಬಾಯ್ ಅವರು ಲಾಕ್ ಆಗಿದ್ದಾರೆ. ಹಾ ನಂದೀಶ
ನನಗೆ ತಗ್ಲಾಕಿತ್ತು ಆಂಟಿ ಅವನಿಗೆ.
ನೋಡಿ, ಆಲ್ಮೋಸ್ಟ್ ನಾವೆಲ್ಲ ಮುಗಿಸ್ಕೊಂಡು ಈಗ ಕೆಳಗೆ ಇಳಿತಿದೀವಿ. ರಾಕೇಶ್ ಅಂಡ್ ನಂದೀಶ್, ವಾವ್ ಸಖತ್ತಾಗಿ ಬರ್ತಿದೆ ಈಗ. ಇವರು ಬೆಂಗಳೂರಲ್ಲಿಂದ ಸಿಕ್ಕಿರೋ ಆಂಟಿ, ನಮ್ಮ ಮಂಜಣ್ಣ.
ಮೆರ್ಸಿ ಆಫ್ ನೇಚರ್ follow ಮಾಡಿ.
ಕುಚಿಕ್ಕು ಕುಚಿಕ್ಕು ಬ್ರೋ, ನೋಡಿದೀರಾ ಬ್ರೋ? ಇದು ಇದು ವರ್ಷ ವರ್ಷ ನನ್ನ ಕರ್ಕೊಂಡು ಹೋಗ್ತಿದ್ದ ಬ್ರೋ, ಈ ವರ್ಷ ನನ್ನ ಬಿಟ್ಟು ನೋಡಿ ಬ್ರೋ.
रुको जरा, सबर करो।
ಅವರ ಹುಡುಗಿ, ಕಾಲೇಜ್ ಹುಡುಗಿ ಬ್ರೋ, ಕಾಲೇಜ್ ಲೆಕ್ಚರು ಶಿಲ್ಪಕ್ಕ, ಶಿಲ್ಪಕ್ಕನ್ ಕರ್ಕೊಂಡು ಹೋಗ್ತಿದ್ದಾರೆ ಬ್ರೋ. ಏನ್ ಮಾಡೋಣ ಹೇಳಿ, ನನ್ನ ಬಿಟ್ರು. ಶಿಲ್ಪಕ್ಕನ್ ಜೊತೆ ಇಬ್ರು ಹೊರಟ್ರು. ಒಂದು ಇವನ್ ಕುಚುಕು ದೋಸ್ತು, ಇನ್ನೊಬ್ಬ ನಂದು ಚಡ್ಡಿ ದೋಸ್ತು. ಮನ್ಸಿಗೆ ಭಾರಿ ಬೇಜಾರಾಗ್ತಿದೆ.
ಗೆಳೆಯ ಗೆಳೆಯ ಅಂತ ಹೇಳಿದ್ದಕ್ಕೆ ನಮಗೆ ಇಟ್ರು.
ಹಾ, ಚೆನ್ನಾಗಿ ವೆದರ್ ಚೇಂಜ್ ಆಗಿದೆ. ಅಲ್ಲಿ ಕೆಳಗಡೆ ಯಾರ್ಯಾರು ಇದಾರೆ ಅನ್ನೋದೇ ಕಾಣಿಸ್ತಾ ಇಲ್ಲ ಈಗ, ಇಷ್ಟೇ ಕಾಣಿಸ್ತಿರೋದು ಸದ್ಯಕ್ಕೆ. ಈಗ Deviramma betta ಹತ್ತಿ ಈಗ ಕೆಳಗೆ ಇಳಿತಾ ಇದೀವಿ. ಇವರೆಲ್ಲ ಮೇಲೆ ಹತ್ತುತ್ತಾ ಇದ್ದಾರೆ. ಶಿವಮೊಗ್ಗ, ಬೆಂಗಳೂರು, ಗುಲ್ಬರ್ಗ ತುಂಬಾ ಕಡೆಯಿಂದ ಬಂದಿದ್ದಾರೆ. ಸೋಲೋ ಆಗಿ ನಮ್ಮ ಶಿಲ್ಪಕ್ಕ ಬಂದಿದ್ದಾರೆ, ಚಿತ್ರದುರ್ಗದಿಂದನೂ ಬಂದಿದ್ದಾರೆ. ಆ ನಮ್ ನೋಡಿ, ಇವ್ರು ನಮ್ಮ ಅಭಿಮಾನಿ ಅಂತೆ. ಇರ್ಲಿ, ಪರವಾಗಿಲ್ಲ,
ಅದೇ ಇನ್ನೂ ಪ್ರೊಫೈಲ್ ನೋಡಿಲ್ಲ.
ಮನೆಗೆ ಹೋದ್ಮೇಲೆ ನೋಡ್ಕೊಳ್ತಾರೆ ಅವರು. ಬಾಯ್ಸ್, ನೀವು ಹಂಗೆಲ್ಲ ಇದೆಲ್ಲ ಮಾಡಬೇಡಿ.
ಎಂತ ಮಾರೆ ಸಾವು, ಮಳೆ ಬರ್ತಾ ಉಂಟು. ಎಲ್ಲ ಮಳೆಯಲ್ಲಿ ಇಲ್ಲಿ ಚಂಡಿಯಾಗಿ ಒದ್ದೆಯಲ್ಲಿ ನಿಂತಿದ್ದೇವೆ. ಇಳಿಯಕ್ ಆಗಲ್ಲ ಕಣೋ, ಮಳೆ ಬರುತ್ತೆ, ಮೊಬೈಲ್ ಎಲ್ಲ ಚಂಡಿ ಆಗುತ್ತೆ. ಆಯ್ತಾ?
ಛತ್ರಿ ಹಿಂದ್ಗಡೆ ಬರ್ತಾ ಇದಾವೆ.
ಛತ್ರಿಯವರೆಲ್ಲ ಮುಂದೆ ಹೋಗ್ತಿದ್ದಾರೆ, ನಾವು ಮಳೆಯಲ್ಲಿ ಈಗ ಇಳಿತೀವಿ. ಫುಲ್ ಮಳೆ ಅಂದ್ರೆ ಫುಲ್ ಮಳೆ ಆಯ್ತಾ. ಚಳಿ ಅಂತ ಏನು ಅನ್ಸ್ತಿಲ್ಲ, ಬಟ್ ಒಳ್ಳೆ ಫೀಲ್ ಸಿಗ್ತಿದೆ. ಈ ಕೆಸರಲ್ಲಿ ಜಾರೋದು ಅದು ಇದು ಏನಿಲ್ಲ, ಯಾಕಂತ ಹೇಳಿ ಮಳೆ ತುಂಬಾ ಬರ್ತಿರೋದ್ರಿಂದ ಕೆಸರಲ್ಲಿ ಜಾರಾಡ್ತಾ ಇಲ್ಲ ಆಯ್ತಾ. ನಾವೆಲ್ಲ ಹೋಗಿ ಬಂದು ಫೈನಲಿ ದೇವಸ್ಥಾನದ ಹತ್ರ ಬಂದಿದ್ದೀವಿ, ಟೆಂಪಲ್ ಹತ್ರ. ಹಿಂದ್ಗಡೆ ಕಾಣಿಸ್ತಿದೆಯಲ್ಲ ಇದೇ ಟೆಂಪಲ್. ಇಲ್ಲಿಗೆ ನಮ್ಮ ಇವತ್ತಿನ ಬೆಟ್ಟ ಹತ್ತಿದ ಕಾರ್ಯಕ್ರಮ ಮುಗೀತು. ಯಾವುದೇ ತೊಂದರೆ ಇಲ್ಲದೆ ಆರಾಮಾಗಿ, ತುಂಬ ಈಸಿ ಅನಿಸ್ತು ಬೆಟ್ಟ ಹತ್ತಕ್ಕೂ, ಆರಾಮಾಗಿ ಕೆಳಗೆ ಬಂದಿದ್ದೀವಿ. ಈಗ ನೆಕ್ಸ್ಟ್ ಇಲ್ಲಿಂದ ನಮ್ಮ ಪಯಣ. ಇದು ಹೋಮ್ ಸ್ಟೇ ಬ್ರೋ, ಇದು ಹೋಮ್ ಸ್ಟೇ. ಹೋಮ್ ಸ್ಟೇಗೆ ಎಲ್ಲಿಗೆ ಹೋಗ್ತೀರಾ? ಮುಂದೆ ಹೋಗಿ ಅಲ್ಲಿ ಜಾಮ್ ಆಗಿದೆ, ಅಲ್ಲಿ ಟೂ ಅವರ್ಸ್ ಲೇಟ್ ಆಗುತ್ತೆ. ಅದಕ್ಕೆ ನಮ್ಮ ಫ್ರೆಂಡ್ ಒಬ್ಬ ಇನ್ನೊಂದು ರೂಟ್ ಹೇಳಿದ್ದಾನೆ, ಆ ರೂಟಲ್ಲಿ ಹೋಗ್ತಾ ಇದೀವಿ. ಎಲ್ಲ ಆಫ್ ರೋಡ್ ಅಂತ ಹೇಳಿದ್ದಾನೆ, ಯಾವ್ದು ಕರೆಕ್ಟ್
ಬೇಕು ಅಂತ ಬಂದದಲ್ಲ, ದಾರಿ ತಪ್ಪಿ ಬಂದದ್ದು.
ಬ್ರೋ. ನಾವು ಸಿಹಾಕೊಂಡಿದೀವಿ ಬ್ರೋ, ಇವ್ರ ಮಾತು ಕೇಳಿ ಯಾವ್ದಾವ್ದು ರೋಡಿಗೆ ಹೋದ್ವಿ ಬ್ರೋ. ಫೈನಲಿ ಅಲ್ಲೂ ಆಗ್ಲಿಲ್ಲ, ಮತ್ತೆ ರಿಟರ್ನ್ ವಾಪಸ್ ಇಲ್ಲಿಗೆ ಬಂದಿದ್ವಿ. ರಿಟರ್ನ್ ಮತ್ತೆ ಬಂದಿದ್ದೀವಿ, ಮತ್ತೆ ಅದೇ ಜಾಮಿಗೆ ಬಂದು ಸಿಹಾಕೊಂಡಿದ್ವಿ. ಅಲ್ಲಿ ಯಾವುದು ಸಿಗ್ಲಿಲ್ಲ, ರೋಡು ಆಗ್ಲಿಲ್ಲ.
ಹೋಗ್ಲಿಕ್ಕೆ ಮನಸ್ಸುಂಟು, ನೀವು ದಾರಿ ಮಾಡಿ ಕೊಡ್ಬೇಕು.
ಈಗ ನೆಕ್ಸ್ಟ್ ಇಲ್ಲಿಂದ ನಮ್ಮ ಪಯಣ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿ ತನಕ ಟೇಕ್ ಕೇರ್, ಬೈ ಬೈ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. Thank you so much, bye.